ಇವತ್ತು ವಸತಿ ಸಚಿವರಾದಂಥ BZ Zameer Ahmed Khan ಅವರ ಪುತ್ರ ಆದಂಥ ಜಯೀದ್ ಖಾನ್ ಅವರ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಇವತ್ತು ಮಿಮ್ಸ್ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಆಹಾರದ ವ್ಯವಸ್ಥೆ ಮಾಡಿ, ಹಣ್ಣು ಹಪ್ಪಳ ವಿತರಣೆ ಮಾಡಿ, ಇವತ್ತು ಒಂದು ಕಾರ್ಯಕ್ರಮನ ನಮ್ಮ ಯುವ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅವರು, ನಮ್ಮ ಸುನೀಲ್ ಅವರು, ನಮ್ಮ ಅನಿಯಣ್ಣ ಅವರು, ನಮ್ಮ ಜಾಕೀರಣ್ಣ ಕೌನ್ಸಿಲರು ಎಲ್ಲರೂ ಒಟ್ಟುಗೂಡಿ ಇವತ್ತು ಅವರ ಅಭಿಮಾನಿಗಳು, ಜೈದ್ ಖಾನ್ ಅಭಿಮಾನಿಗಳು ಬಳಗ ಇವತ್ತು ಅವ್ರ ಹುಟ್ಟುಹಬ್ಬನ ಒಂದು ಸರಳವಾಗಿ ಆಚರಣೆ ಮಾಡಿದ್ದೀವಿ. ಅವ್ರಿಗೆ ಭಗವಂತ ಆಯುಸ್ಸು, ಆರೋಗ್ಯ, ಶಕ್ತಿ ಕೊಟ್ಟು ಏನು ಇವತ್ತು ಚಿತ್ರನಟದಲ್ಲಿ ಇವತ್ತು ಒಂದು ಬನಾರಸ್ ಫಿಲ್ಮು ಮತ್ತು ಒಂದು ಕಲ್ಟ್ ಚಿತ್ರ ಅಂದ್ಬಿಟ್ಟು ಏನು ಯಶಸ್ವಿಯಾಗಿ ಕಲ್ಟ್ ಚಿತ್ರ ಇವತ್ತು ಇಡೀ ರಾಜ್ಯದಲ್ಲೇ ಯಶಸ್ವಿಯಾಗಿ ನಡೆದಂತೆ ಒಳ್ಳೆ ಫ್ಯಾಮಿಲಿ ನೋಡೋಂಥ ಪಿಕ್ಚರು, ಒಳ್ಳೆ ಇವತ್ತು ಯುವಕರು ನೋಡೋಂಥ ಪಿಕ್ಚರ್ನ ತೆಗೆದಿದ್ರು ನಮ್ಮ ಜೈದ್ ಖಾನ್ ಅವರು. ಅವ್ರ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಅವ್ರ ಹುಟ್ಟುಹಬ್ಬ ಶುಭಾಶಯಗಳನ್ನ ಕೋರುತ್ತಾ, ಅವ್ರ ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಅವ್ರ ತಂದೆಯವರು ಏನು ಸೇವೆ ಮಾಡ್ತಾವ್ರೆ ಈ ರಾಜ್ಯದಲ್ಲಿ ಎಲ್ಲ ಸಮಾಜದ ವರ್ಗ ಜನಕ್ಕೂ ಜೊತೆಲಿ ಕೂಡಿ ಏನು ಸೇವೆಯಲ್ಲಿ ಇವತ್ತು ತೊಡಗಿದ್ದಾರೆ BZ Zameer Ahmed Khan ಸಾಹೇಬರು. ಅದೇ ಥರ ನಮ್ಮ ಮುಂದಿನ ದಿವಸದಲ್ಲಿ ಯುವಕರಿಗೆ ನಮ್ಮ BZ Zameer Ahmed Khan ಅವರ ಪುತ್ರ ಅಂತ ಜೈದ್ ಖಾನ್ ಅವರು ಕೂಡ ಅದೇ ನಿಟ್ಟಿನಲ್ಲಿ ಈ ರಾಜ್ಯದ ಜನಕ್ಕೆ ಕರ್ಕೊ ಹೋಗ್ತಾರಂತ ನಾನು ಹೇಳಕ್ಕೆ ಬಯಸ್ತೀನಿ. ಒಳ್ಳೇದಾಗಲಿ ಅವ್ರಿಗೆ, ಭಗವಂತ ಒಳ್ಳೇದು ಮಾಡಲಿ.